ನಮಸ್ಕಾರ ಎಲ್ರಿಗೂ, ನಾನ್ ಸುಕೃತಿ ಜಪಾನಿಂದ ಮಾತಾಡ್ತಾ ಇದ್ದೀನಿ. ನಾನೊಬ್ಳು ಕಂಟೆಂಟ್ ಕ್ರಿಯೇಟರ್. ನಾನು Food Travel Company ಎಂಬ ಒಂದು ಚಾನೆಲ್ ಮುಖಾಂತರ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಜಪಾನಿನ ಪ್ರವಾಸದ ಎಕ್ಸ್ಪೀರಿಯನ್ಸಸ್ ಬಗ್ಗೆ ವಿಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಿ. ಪ್ರವಾಸ ಅಂದ್ರೆ ಒಂದು ಸ್ಥಳನ ನೋಡೋದ್ ಮಾತ್ರ ಅಲ್ಲ, ಆ ಸ್ಥಳ ನಮ್ಮ ಮನಸ್ ಮೇಲೆ ಏನ್ ಪರಿಣಾಮ ಬೀಳುತ್ತೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಜೀವನದಲ್ಲಿ ನಮ್ಗೆ ಒಳ್ಳೆ ಒಂದು ಪಾಠ ಕೊಡೋದು ಅಂದ್ರೆ ಅದು ಪ್ರವಾಸ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ನಾವು ಪ್ರವಾಸ ಮಾಡ್ದಾಗೇನೆ ಪ್ರಪಂಚ ಜ್ಞಾನ ನಮ್ದು ಹೆಚ್ಚಾಗೋದು. ನಾನು ಜಪಾನಲ್ಲಿ ಪ್ರವಾಸ ಮಾಡಿ ಮೂರು ವೆರಿ ಇಂಪಾರ್ಟೆಂಟ್ ಸಂಗತಿಗಳನ್ನ ಏನಪ್ಪಾ ಅರ್ಥ ಮಾಡ್ಕೊಂಡಿದ್ದು ಅಥವಾ ಕಲ್ತಿದ್ದು ಅಂದ್ರೆ, ಒಂದು ಸಮಯದ ಮೌಲ್ಯ, ಶಿಸ್ತು ಮತ್ತೆ ಪ್ರಕೃತಿ ಪ್ರೀತಿ. ಹಾಗೆ ಜಪಾನ್ ಮತ್ತೆ ಭಾರತದ ಮಧ್ಯೆ ಕೂಡ ಒಂದು ಸಿಮಿಲಾರಿಟಿ ಇದೆ. ನಾವ್ ಹೆಂಗೆ ಅತಿಥಿ ದೇವೋಭವ ಅಂತೀವೋ, ಇಲ್ಲೂ ಹಾಗೇನೆ ಒಮೋತೆ ನಶಿ ಅಂತ ಅಂತಾರೆ. ಅಂದ್ರೆ treat your tourist as family and don't expect anything in return ಅಂತ. ದೊಡ್ಡವ್ರು ಹೇಳ್ದಂಗೆ ಕೋಶ ಓದ್ ನೋಡು, ದೇಶ ಸುತ್ ನೋಡು ಅಂತ. ನಮ್ ದೇಶನೂ ಸುತ್ತೋಣ, ಇರೋ ಎಲ್ಲಾ ದೇಶಗಳನ್ನೂ ಸುತ್ತೋಣ. ಹಾಗೆ ಅಲ್ಲಿ ಏನು ಒಳ್ಳೆ ವಿಷಯ ನಮ್ಗೆ ತಿಳಿದ್ ಬರತ್ತೋ ಅದನ್ನ ನೋಡಿ ತಿಳಿದು ಕಲ್ಯಾಣ, ಹಾಗೆ ಬೆಳೆಯೋಣ. ಎಲ್ಲರಿಗೂ ವಿಶ್ವ ಪ್ರವಾಸೋದ್ಯಮ ದಿನದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.